ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. 17-11-2025 ಸೋಮವಾರ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಗುರುಮಠಕಲ್ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ನಡೆಸಲಾಗಿದೆ. ಈ ಶಿಬಿರದಲ್ಲಿ ತಪಾಸಣೆ ಮಾಡುವಂಥ ಕಾಯಿಲೆಗಳು ಹೃದಯ ರೋಗ, ಮೂತ್ರಕೋಶ, ನರರೋಗ ಹಾಗೂ ಕ್ಯಾನ್ಸರ್, ಸುಟ್ಟ ಗಾಯಗಳಿಗೆ ಉಚಿತವಾಗಿ ತಪಾಸಣೆ ನೀಡಲಾಗಿದೆ ಎಂದು ಸ್ವಾಮೀಜಿಗಳು ಮತ್ತು ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾಗಿರುವಂಥ ಸಂತೋಷ್ ನಿರೇಟಿ ಅವರು ಕೂಡ ಮಾತನಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ.
ಸಂಘದ ವತಿಯಿಂದ ಹಾಗೂ ಗುರುಮಠಕಲ್ ತಾಲೂಕಾ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ವತಿಯಿಂದ ಮತ್ತು ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯ ಸಂಯುಕ್ತವಾಗಿ ಇದೇ ತಿಂಗಳು 17ನೇ ದಿವಸ, ಇದೇ ತಿಂಗಳು 17ನೇ ತಾರೀಕಿನಂದು ಗುರುಮಠಕಲ್ನಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಶಿಬಿರದ ನೇತೃತ್ವವನ್ನು ಗುರುಮಠಕಲ್ ತಾಲೂಕಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಸಂತೋಷ್ ಕುಮಾರ್ ನಿರೆಟ್ಟಿ ಇವರ ನೇತೃತ್ವದಲ್ಲಿ ಈ ಒಂದು ಉಚಿತ ಆರೋಗ್ಯ ಶಿಬಿರ ಒಂದು ಏರ್ಪಡಿಸಲಾಗಿದೆ. ಈ ಒಂದು ಶಿಬಿರದಲ್ಲಿ ತಾವೆಲ್ಲರೂ ಭಾಗವಹಿಸಿ ಶಿಬಿರವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು
ತಾಲೂಕು ಸರ್ಕಾರಿ ನೌಕರ ಸಂಘ ದಿನಾಂಕ 16-11-2025ಕ್ಕೆ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಗುರುಮಿಟ್ಕಲ್ ತಾಲೂಕು ಸರ್ಕಾರಿ ನೌಕರ ಸಂಘ, ಸಮುದಾಯ ಆರೋಗ್ಯ ಕೇಂದ್ರ ಗುರುಮಿಟ್ಕಲ್ ಮತ್ತು ವೈದೇಹಿ ಆಸ್ಪತ್ರೆ ಬೆಂಗಳೂರು ಇವರ ಒಂದು ಸಂಯುಕ್ತ ಸಂಯೋಗದಲ್ಲಿ ನಾವು ಗುರುಮಿಟ್ಕಲ್ ಪಟ್ಟಣ ಮತ್ತು ಗುರುಮಿಟ್ಕಲ್ ತಾಲೂಕಿನ ಸುತ್ತಮುತ್ತಲಿನ ಜನರಿಗೆ ಮತ್ತು ಸರ್ಕಾರಿ ನೌಕರರಿಗೆ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಆರೋಗ್ಯ ಶಿಬಿರದಲ್ಲಿ ಹೃದಯ ರೋಗಕ್ಕೆ ಸಂಬಂಧಪಟ್ಟಂತೆ ಕ್ಯಾನ್ಸರ್ ರೋಗ, ಮೂತ್ರಕೋಶ ಹಾಗೂ ಗಾಯಗಳಿಗೆ ಬೆಂಗಳೂರಿನಿಂದ ಡಾಕ್ಟರ್ಸ್ ಒಂದು ನುರಿತ ಡಾಕ್ಟರ್ಗಳೊಂದೇ ಚೆಕಪ್ ಮಾಡಲಾಗುವುದು. ತದನಂತರ ವಿಶೇಷವಾಗಿ ಈಕೋ ಮತ್ತು ECG, BP, sugar ಈ ಎಲ್ಲ ಟೆಸ್ಟ್ಗಳನ್ನು ಉಚಿತವಾಗಿ ಮಾಡಲಾಗುತ್ತದೆ. ಅದಕ್ಕಾಗಿ ನಮ್ಮ ತಾಲೂಕಿನ ಸಮಸ್ತ ಜನಸಾಮಾನ್ಯರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಮ್ಮ ತಮ್ಮ ಮುಖಾಂತರ ಅವರೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಹಾಗೆ ಈ ಒಂದು ಚಿಕಿತ್ಸೆಯಲ್ಲಿ ಏನಾದರೂ ಹೃದಯ ರೋಗಕ್ಕೆ ಸಂಬಂಧಿಸಿದಂತೆ ಯಾವುದೇ ಒಂದು ಕಾಯಿಲೆಗೆ, ಕ್ಯಾನ್ಸರ್ ಯಾವುದೇ ಒಂದು ಕಾಯಿಲೆಗೆ ಸಂಬಂಧಿಸಪಟ್ಟಂತೆ ಹೆಚ್ಚಿನ ಚಿಕಿತ್ಸೆಗಾಗಿ ಆಪರೇಷನ್ ಸಲುವಾಗಿ ಉಚಿತವಾಗಿ ಅವರನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಉಚಿತವಾಗಿ ಆಪರೇಷನ್ ಮಾಡಲಾಗುತ್ತದೆ ಮತ್ತು ಅವರೇ ಕರ್ಕೊಂಡೋಗಿ ಮತ್ತು ಅವರೇ ಗುರುಮಿಟ್ಕಲ್ ತನಕ ಬಿಟ್ಟು ಹೋಗ್ತಾರೆ. ಅದರ ಜೊತೆ ಜೊತೆಗೆ ಮತ್ತು ಸಂಬಂಧಿಸಿದಂತೆ ಟ್ಯಾಬ್ಲೆಟ್ಸ್ಗಳನ್ನು ಕೊಡುವರು. ಈ ಒಂದು ಶಿಬಿರದಲ್ಲಿ ನುರಿತ ಸುಮಾರು 10 ಜನ ಡಾಕ್ಟರ್ಗಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಳ್ಳುತ್ತಾರೆ ಅಂತ ಹೇಳಬಯಸುತ್ತೇನೆ.